ಓಂ ಶ್ರೀ ರಾಘವೇಂದ್ರಾಯ ನಮಃ. ಜೈ ಆಂಜನೇಯ, ಜೈ ಬಜರಂಗಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋದೊಳಗೆ ನಾನು ಆಂಜನೇಯ ಸ್ವಾಮಿಯ ಒಂದು ಪವರ್ಫುಲ್ ಆಗಿರುವಂಥ ಮಂತ್ರವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಕೂಡ ನನಗೆ ಒಬ್ಬರು ಕಮೆಂಟ್ ಮಾಡಿ ತಿಳಿಸಿದ್ರಿ, ನಮ್ಮ ಮನೆಯಲ್ಲಿ ತುಂಬಾ ಕಿರಿಕಿರಿ ಆಗ್ತಾಯಿದೆ, ಮನೆಯಲ್ಲಿ ಸ್ವಲ್ಪನೂ ನೆಮ್ಮದಿ ಇಲ್ಲದಂತಾಗಿದೆ, ಏನೋ ಒಂಥರ ನೆಗೆಟಿವ್ ಎನರ್ಜಿ ಕಾಡ್ತಾ ಇದೆ ನಮಗೆ, ಏನಾದರೂ ಸಹ ಏನಾದರೂ ಒಂದು ಮಂತ್ರ ಅಥವಾ ಯಾವುದಾದ್ರೂ ಪೂಜೆ ಇದ್ದರೆ ಹೇಳಿ ಅಂತ ನನಗೆ ಮೆಸೇಜ್ ಮಾಡಿದ್ರಿ. ಅದಕ್ಕೋಸ್ಕರ ಅವರಿಗೋಸ್ಕರ ಮತ್ತು ಈ ಥರ ಸಮಸ್ಯೆಯಿಂದ ಯಾರೆಲ್ಲ ಬಳಲ್ತಾ ಇದ್ದೀರಾ ಅಂಥವರಿಗೋಸ್ಕರ, ನಿಮ್ಮ ಮನೆಯಲ್ಲಿ ಸುಮ್ಮ ಸುಮ್ಮನೆ ಜಗಳ ಆಗೋದು, ತುಂಬಾ ಮನಸ್ಸಿಗೆ ಕಿರಿಕಿರಿ ಆಗೋದು, ಮನೆಯಲ್ಲಿ ಅಥವಾ ನೀವು ಮಾಡುತ್ತಾ ಇರುವಂಥ ಕೆಲಸಗಳಲ್ಲಾಗಿರ್ಬೋದು ನೆಮ್ಮದಿ ಇಲ್ಲ ಇಲ್ಲ ಅಂತ ಆಗ್ಬೋದು, ಅಥವಾ ಒಂದು ಸಣ್ಣ ಪುಟ್ಟ ವಿಚಾರ ವಿಚಾರಕ್ಕೆ ನೀವು ಮನೆಯಲ್ಲಿ ಜಗಳ ಆಡೋದು, ತುಂಬಾ ಕೋಪ ಮಾಡ್ಕೊಳ್ಳೋದು, ಈ ಥರ ಏನಾದರೂ ನಿಮ್ಮ ಮನೆಯಲ್ಲಿ ತೊಂದರೆಗಳಾಗ್ತಾ ಇದ್ದರೆ ಖಂಡಿತ ನಿಮಗೆ ವಾಮಾಚಾರದ ಪ್ರಯೋಗ ಆಗಿರುತ್ತೆ ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇರುತ್ತೆ. ಅಂಥವರಿಗಾಗಿ ನಾನು ಹೇಳ್ತಾ ಇರೋದು, ನೀವು ಈ ಒಂದು ಮಂತ್ರವನ್ನು ನೀವು ಇಪ್ಪತ್ತೊಂದು ದಿನ ಹೇಳ್ತಾ ಬರೋದ್ರಿಂದ ಖಂಡಿತ ನಿಮ್ಮ ಮನೇಲಿ ಎಂಥದ್ದೇ ನೆಗೆಟಿವ್ ಎನರ್ಜಿ ಇರ್ಬೋದು ಅಥವಾ ನಿಮಗೇನಾದರೂ ಮಾಟ ಮಂತ್ರದ ಪ್ರಯೋಗ ಆಗಿದೆ ಅಂತ ನಿಮಗೇನಾದರೂ ಅನ್ನಿಸ್ತಾ ಇದ್ದರೆ, ಅಥವಾ ನಿಮ್ಮ ಮನೇಲಿ ಈ ಒಂದು ನೆಗೆಟಿವ್ ಎನರ್ಜಿ ನಮ್ಮ ಇದೆ ಅಂತ ನಿಮಗೇನಾದರೂ ಅನ್ನಿಸ್ತಾ ಇದ್ದರೆ ಈ ಒಂದು ಮಂತ್ರವನ್ನು ಪ್ರತಿನಿತ್ಯ ಹೇಳ್ತಾ ಬನ್ನಿ. ಖಂಡಿತ ನಿಮ್ಮ ಮನೇಲಿರುವಂಥ ಎಲ್ಲ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಇನ್ನೊಂದು ಪರಿಹಾರ ಅಂದರೆ, ನೀವು ಪ್ರತಿನಿತ್ಯ ಹನುಮಾನ್ ಚಾಲೀಸ್ ಹೇಳೋದ್ರಿಂದ ಕೂಡ ಎಂಥದ್ದೇ ನಿಮಗೆ ಕಾಟ ಇದ್ದರೂ ಕೂಡ ಅದು ನಿವಾರಣೆ ಆಗುತ್ತೆ. ಯಾಕಂದರೆ ಹನುಮಾನ್ ಚಾಲೀಸ್ನಲ್ಲಿರುವಂಥ ಪವರ್ ಅಂಥದ್ದಿರುತ್ತೆ. ಹಾಗಾಗಿ ನಿಮಗೆ ಹನುಮಾನ್ ಚಾಲೀಸ್ ಹೇಳೋದು ನಿಮಗೆ ಹನುಮಾನ್ ಚಾಲೀಸ್ ಹೇಳೋದಕ್ಕೆ ಆಗೋದಿಲ್ಲ, ನಮಗೆ ಅದರ ನಿಯಮಗಳನ್ನು ಪಾಲಿಸೋ ಪಾಲಿಸೋಕ್ಕೆ ಆಗೋದಿಲ್ಲ, ನಮಗೆ ಯಾವುದಾದ್ರೂ ಒಂದು ಸರಳ ಮಂತ್ರವನ್ನು ಹೇಳಿ ಅಂತ ಅನ್ನೋದಾದರೆ ಈ ಮಂತ್ರ ತುಂಬಾ ಒಳ್ಳೆಯದು. ಯಾಕಂದರೆ ಈ ಮಂತ್ರದ ಸಹಾಯದಿಂದ ನಿಮ್ಮಲ್ಲಿರುವಂಥ ಯಾವುದೇ ನೆಗೆಟಿವ್ ಎನರ್ಜಿ ಆಗಿರ್ಬೋದು ಅಥವಾ ನಿಮಗೆ ಏನಾದರೂ ಮಾಟ ಮಂತ್ರದ ಪ್ರಯೋಗ ಆಗಿದ್ದರೂ ಕೂಡ ಈ ಒಂದು ಮಂತ್ರದಿಂದ ಎಲ್ಲ ನಿವಾರಣೆ ಆಗುತ್ತೆ. ಈ ಒಂದು ಮಂತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಒಳಗೂ ಕೊಟ್ಟಿರ್ತೀನಿ. ಹಾಗೆ ಈ ಒಂದು ಮಂತ್ರವನ್ನು ನಿಮಗೆ ಇವಾಗ ಹೇಳ್ತಾ ಹೋಗ್ತೀನಿ. ಅದನ್ನು ನೀವು ಒಂದು ಬುಕ್ಕಿನಲ್ಲಿ ಬರೆದಿಟ್ಕೊಂಡು ಇದನ್ನು ಶನಿವಾರ ಅಥವಾ ಮಂಗಳವಾರದಿಂದ ಪ್ರಾರಂಭ ಮಾಡಬೇಕಾಗುತ್ತೆ ಈ ಒಂದು ಮಂತ್ರವನ್ನು. ಯಾಕಂದರೆ ಆಂಜನೇಯ ಸ್ವಾಮಿಯ ವಾರ ಆಗಿರೋದ್ರಿಂದ ಶನಿವಾರ ಅಥವಾ ಮಂಗಳವಾರ ದಿನದಿಂದ ನೀವು ಈ ಒಂದು ಮಂತ್ರವನ್ನು ಆರಂಭ ಮಾಡಬೇಕಾಗುತ್ತೆ. ಪ್ರತಿನಿತ್ಯ ಏಳು ಬಾರಿ ಅಥವಾ ಹನ್ನೊಂದು ಬಾರಿ ಆದರೂ ಈ ಒಂದು ಮಂತ್ರವನ್ನು ನೀವು ಹೇಳಬೇಕಾಗುತ್ತೆ. ಸಾಧ್ಯ ಆದರೆ ಇಪ್ಪತ್ತೊಂದು ಬಾರಿಯೇ ಹೇಳಿ. ತುಂಬಾ ಪವರ್ಫುಲ್ ಆದಂಥ ಮಂತ್ರ ಇದು. ಪ್ರತಿನಿತ್ಯ ನೀವು ಸ್ನಾನ ಎಲ್ಲ ಮುಗಿಸಿದ ನಂತರ ಹೇಳಬೇಕಾಗುತ್ತೆ. ನಿಮಗೆ ಬೆಳಗ್ಗೆ ಟೈಮ್ ಇಲ್ಲ ಅಂದರೆ ಸಾಯಂಕಾಲ ಆದರೂ ನೀವು ಹೇಳ್ಕೋಬೋದು ಈ ಒಂದು ಮಂತ್ರವನ್ನು ಪ್ರತಿನಿತ್ಯ. ಆನಂತರ ನಿಮಗೇನಾದರೂ ಮಾಟ ಮಂತ್ರದ ಪ್ರಯೋಗ ಆಗಿದ್ದರೆ ನೀವು ಇಪ್ಪತ್ತೊಂದು ದಿನ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಬೇಕಾಗುತ್ತೆ. ನಿಮಗೆ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಆಂಜನೇಯ ಸ್ವಾಮಿಯ ದೇವಸ್ಥಾನದಲ್ಲಾದರೂ ನೀವು ಒಂದು ಮಂತ್ರವನ್ನು ಹೇಳ್ಬೋದು ಅಥವಾ ನೀವು ಮನೆಯಲ್ಲಾದರೂ ಈ ಒಂದು ಮಂತ್ರವನ್ನು ಹೇಳ್ಬೋದು. ಮನೆಯಲ್ಲಿ ಹೇಳಿ ಬೇಕಾದರೆ ಆಂಜನೇಯ ಸ್ವಾಮಿಯ ದೇವಸ್ಥಾನದಲ್ಲೂ ಕೂಡ ಹೇಳ್ಬೋದು. ನಿಮಗೆ ಎಲ್ಲಿ ಅನುಕೂಲ ಆಗುತ್ತೆ ಅಲ್ಲಿ ಒಂದು ಈ ಒಂದು ಮಂತ್ರವನ್ನು ಹೇಳಬೇಕಾಗುತ್ತೆ. ಆದರೆ ಇಪ್ಪತ್ತೊಂದು ದಿನ ಈ ಮಂತ್ರವನ್ನು ಹೇಳೋದ್ರ ಜೊತೆ ಇಪ್ಪತ್ತೊಂದು ದಿನ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ನೀವು ಹೋಗಿ ಈ ಮಂತ್ರವನ್ನು ಹೇಳಬೇಕಾಗುತ್ತೆ. ಈ ಡಿಸ್ಕ್ ಡಿಸ್ಕ್ರಿಪ್ಷನ್ ಒಳಗೂ ಕೂಡ ಈ ಮಂತ್ರವನ್ನು ಕೊಟ್ಟಿರ್ತೀನಿ. ಇವಾಗ ಮಂತ್ರವನ್ನು ಹೇಳ್ತಾ ಇದ್ದೀನಿ ನೋಡಿ. ನೀವು ಒಂದು ಬುಕ್ಕಿನಲ್ಲಿ ಬರೆದಿಟ್ಕೊಂಡು ಏಳು ಬಾರಿ ಅಥವಾ ಒಂಬತ್ತು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಈ ಒಂದು ಮಂತ್ರವನ್ನು ಹೇಳಬೇಕು.
ಓಂ ಮಹಾವೀರ ಹನುಮಾನ್ ಸರ್ವಯಂತ್ರ ತಂತ್ರ ಮಹಾಶ್ಛೇದಾಯ ಶ್ಛೇದಾಯ ಸ್ವಾಹ. ಇನ್ನೊಂದು ಸಾರಿ ಈ ಮಂತ್ರವನ್ನು ಹೇಳ್ತೀನಿ ನೋಡಿ. ಓಂ ಮಹಾವೀರ ಹನುಮಾನ್ ಸರ್ವ ಯಂತ್ರತಂತ್ರ ಮಾಯಾಶ್ಛೇದಯ ಶ್ಛೇದಯ ಸ್ವಾಹ. ಇನ್ನೊಂದು ಸಾರಿ ಮಂತ್ರ ಹೇಳ್ತೀನಿ. ಓಂ ಮಹಾವೀರ ಹನುಮಾನ್ ಸರ್ವಯಂತ್ರತಂತ್ರ ಮಾಯಾಶ್ಛೇದಯ ಶ್ಛೇದಯ ಸ್ವಾಹ. ಈ ಥರ ಒಂದು ಮಂತ್ರವನ್ನು ಹೇಳಿ ನೀವು ಒಂಬತ್ತು ಬಾರಿ ಮಂತ್ರವನ್ನು ಹೇಳಿ ಆಂಜನೇಯ ಸ್ವಾಮಿಗೆ ನೀವು ಒಂದು ನಮಸ್ಕಾರವನ್ನು ತಿಳಿಸಿ, ನನಗೆ ಈ ಥರ ತೊಂದರೆ ಇದೆ, ಇದನ್ನು ಬಗೆಹರಿಸಿ ತಂದೆ ಅಂತ ಇಪ್ಪತ್ತೊಂದು ದಿನ ಬೇಡ್ಕೊಂಡ್ರೆ ಖಂಡಿತ ನಿಮ್ಮಲ್ಲಿರುವಂಥ ಎಲ್ಲ ತೊಂದರೆಗಳು ಕೂಡ ನಿವಾರಣೆ ಆಗುತ್ತೆ.